ನಮಸ್ಕಾರ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಪರಿಸ್ಥಿತಿ ಇರುವುದರಿಂದ I P L ಎರಡು ಸಾವಿರದ ಇಪ್ಪತ್ತೈದರನ್ನು ಒಂದು ವಾರದವರೆಗೆ ಬ್ಯಾನ್ ಮಾಡಲಾಗಿದೆ. ಅಂದರೆ ಒಂದು ವಾರದ ತನಕ ಸಸ್ಪೆಂಡ್ ಮಾಡಲಾಗಿದೆ. ಅಂದರೆ ಬಿ ಸಿ ಸಿ ಅವರು ಹೇಳುವ ಪ್ರಕಾರ ಅವರಿನ್ನು ಒಂದು ವಾರದ ಬಳಿಕ ಇಂಡಿಯಾ ಮತ್ತು ಪಾಕಿಸ್ತಾನದ ವಾರಿನ ಸಿಚುವೇಶನ್ ಅನ್ನು ನೋಡಿ I P L ಎರಡು ಸಾವಿರದ ಇಪ್ಪತ್ತೈದು ಉಳಿದಿರುವ ಹದಿನಾರು ಪಂದ್ಯಗಳ ಹೊಸ SCHEDULE ಮತ್ತು VENUEವಿನ ಮಾಹಿತಿಯನ್ನು ಕೊಡುತ್ತೇನೆ ಅಂತ ಹೇಳಿದ್ದರು. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಇನ್ನು ಒಂದು ವಾರದ ಬಳಿಕ ಕೂಡ I P L ಎರಡು ಸಾವಿರದ ಇಪ್ಪತ್ತೈದು ಪುನಃ ಶುರುವಾಗುವ ಯಾವುದೇ ಒಂದು ಲಕ್ಷಣ ಕಾಣಿಸ್ತಾ ಇಲ್ಲ. ಹೌದು, ಈಗಾಗಲೇ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಾರ್ ಇನ್ನೂ ಕೂಡ ಹೆಚ್ಚಾಗಿದ್ದು, ಇನ್ನು ಸದ್ಯಕ್ಕಿಂತ ಭಾರತದಲ್ಲಿ ಯಾವುದೇ ಕಾರಣಕ್ಕೂ I P L ನಡೆಯುವುದಿಲ್ಲ. ಆದರೆ ಇಂದಿನ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ ಇನ್ನು I P L ಮುಂದಿನ ಯಾವ ತಿಂಗಳಲ್ಲಿ ನಡೆಯಬಹುದು ಮತ್ತು I P L ಏನಾದರೂ ಇಂಗ್ಲೆಂಡ್ಗೆ ಶಿಫ್ಟ್ ಆಗುತ್ತಾ. ಮತ್ತು ಈಗಾಗಲೇ ನಮಗೆ ಗೊತ್ತಿರುವ ಹಾಗೆ ಎಲ್ಲ ಓವರ್ಸೀಸ್ ಆಟಗಾರರು ತಮ್ಮ ತಮ್ಮ ಕಂಟ್ರಿಗೆ ಮರಳಿದ್ದಾರೆ. ಹೌದು, ಇನ್ನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಲ್ಲ ಓವರ್ಸೀಸ್ ಆಟಗಾರರು ಅವರ ಹೋಮ್ ಕಂಟ್ರೀಸ್ಗೆ ಮರಳುತ್ತಾರೆ. ಹಾಗಾಗಿ ಇಂದಿನ ವಿಡಿಯೋ ನಮಗೆ ಡೀಟೇಲ್ಸ್ ಕೊಡುತ್ತೇನೆ I P L ಎರಡು ಸಾವಿರದ ಇಪ್ಪತ್ತೈದು ಇನ್ನು ಪುನಃ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಫಸ್ಟಿಗೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಈಗಾಗಲೇ ಬಿ ಸಿ ಸಿ ಐಗೆ ಒಂದು ಆಫರನ್ನು ಕೊಟ್ಟಿದೆ. ಅಂದರೆ ಬಿ ಸಿ ಸಿ I ಬೇಕಾದಲ್ಲಿ ಇಲ್ಲಿ I P L ಎರಡು ಸಾವಿರದ ಇಪ್ಪತ್ತೈದರ ಉಳಿದ ಪಂದ್ಯಗಳನ್ನು ಇಂಗ್ಲೆಂಡಲ್ಲಿ ಮಾಡಬಹುದಂತ. ಯಾಕಪ್ಪ ಅಂದರೆ ಇ ಸಿ ಬಿಗೆ ಕೂಡ ಚೆನ್ನಾಗಿ ಗೊತ್ತಿದೆ, I P L ಉಳಿದ ಪಂದ್ಯಗಳೇನಾದರೂ ಇಂಗ್ಲೆಂಡಲ್ಲಿ ನಡೆದರೆ ಇಂಗ್ಲೆಂಡ್ಗೆ ಇಲ್ಲಿ ತುಂಬಾ ರೆವೆನ್ಯೂ ಬರುತ್ತೆ ಅಂತ. ಆದರೆ ಇದರ ಚಾನ್ಸಸ್ ಅಂತೂ ತುಂಬಾನೇ ಕಡಿಮೆ ಇದೆ. ನನಗಂತೂ ಅನಿಸುತ್ತಿಲ್ಲ I P L ಯಾವುದೇ ಕಾರಣಕ್ಕೆ ಇಂಗ್ಲೆಂಡಲ್ಲಿ ನಡೆಯಬಹುದಂತ. ಆದರೆ ನಾವಿಲ್ಲಿ ಇನ್ನು ಮುಂದೆ I P L ಯಾವಾಗ ನಡೆಯಬಹುದೆಂದು ಮಾತಾಡೋದಾದರೆ ಕೆಲವರ ಮನಸ್ಸಿನಲ್ಲಿ ಡೌಟ್ ಇದೆ, I P L ಏನಾದರೂ ಜೂನ್ ಮತ್ತು ಜುಲೈ ತಿಂಗಳುಗಳಲ್ಲಿ ನಡೆಯಬಹುದಂತ. ಆದರೆ ಇದರ ಚಾನ್ಸಸ್ ಕೂಡ ತುಂಬಾನೇ ಕಡಿಮೆ ಇದೆ. ಯಾಕೆಂದರೆ ಜೂನ್ ಇಪ್ಪತ್ತರಿಂದ ಜುಲೈ ಮೂವತ್ತೊಂದರವರೆಗೆ ಭಾರತದ ತಂಡ ಇಂಗ್ಲೆಂಡಲ್ಲಿ ಐದು ಪಂದ್ಯಗಳ ಒಂದು ಟೆಸ್ಟ್ ಸೀರೀಸ್ ಅನ್ನು ಆಡಲಿದೆ. ಮತ್ತು ಈ ಐದು ಟೆಸ್ಟ್ ಪಂದ್ಯಗಳು ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ನ ದೃಷ್ಟಿಯಿಂದ ತುಂಬಾನೇ ಒಂದು ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಭಾರತ ಇಲ್ಲಿ ಯಾವುದೇ ಕಾರಣಕ್ಕೆ ಈ ಟೆಸ್ಟ್ ಸೀರೀಸ್ನಂತೂ ಕ್ಯಾನ್ಸಲ್ ಮಾಡಲಿಕ್ಕೆ ಆಗುವುದೇ ಇಲ್ಲ. ಹಾಗಾಗಿ ಜೂನ್ ಮತ್ತು ಜುಲೈಯಲ್ಲಿ ಕೂಡ I P L ಯಾವುದೇ ಕಾರಣಕ್ಕೂ ನಡೆಯುವ ಚಾನ್ಸಸ್ ಕಾಣಿಸ್ತಾ ಇಲ್ಲ. ಮತ್ತು ಇನ್ನೊಂದು ಕಡೆ ಆಗಸ್ಟ್ ಬಗ್ಗೆ ಮಾತಾಡೋದಾದರೆ ಆಗಸ್ಟಲ್ಲಿ ಕೂಡ ನಮ್ಮ ಭಾರತದ ತಂಡ ಬಾಂಗ್ಲಾದೇಶ್ ಮುಂದೆ ಮೂರು ಓಡಿಐ ಮತ್ತು ಮೂರು ಟಿ ಟ್ವೆಂಟಿಯನ್ನು ಆಡಲಿದೆ. ಮತ್ತು ಈ ತಿಂಗಳಿಗೆ ನಮಗೆ I P L ಪುನಃ ನೋಡ ಸಿಗಬಹುದು. ಭಾರತ ಬೇಕಾದಲ್ಲಿ ಇಲ್ಲಿ ಬಾಂಗ್ಲಾದೇಶ್ನ ಅಗೇನ್ಸ್ಟ್ ಸೀರೀಸನ್ನು ಕ್ಯಾನ್ಸಲ್ ಮಾಡಬಹುದು. ಯಾಕೆಂದರೆ ಯುದ್ಧದ ಪರಿಸ್ಥಿತಿ ಇರುವುದರಿಂದ ಭಾರತ ಬಾಂಗ್ಲಾದೇಶ್ಗೆ ಕೂಡ ಹೋಗುವುದು ಡೌಟ್. ಹಾಗಾಗಿ ಈ ಸಮಯಕ್ಕೆ ಬೇಕಾದರೆ ಬಿ ಸಿ I ಇಲ್ಲಿ ತನ್ನ ಉಳಿದಿರುವ I P L ಅನ್ನು ಆಗಸ್ಟಲ್ಲಿ ನಡೆಸಬಹುದು. ಮತ್ತು ಇಲ್ಲಿ I P L ಅಲ್ಲಿ ಕೇವಲ ಹದಿನಾರು ಪಂದ್ಯಗಳಷ್ಟೇ ಉಳಿದಿರುವುದರಿಂದ ಬಿ ಸಿ I ಇಲ್ಲಿ ಕೇವಲ ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ I P L ಅನ್ನು ಪೂರ್ತಿಗೊಳಿಸಬಹುದು. ಹಾಗಾಗಿ ಆಗಸ್ಟಲ್ಲಿ ಒಂದು ಒಳ್ಳೆಯ ಚಾನ್ಸ್ ಇದ್ದು ಬಿ ಸಿ I ಇಲ್ಲಿ ಬೇಕಾದಲ್ಲಿ ಆಗಸ್ಟಲ್ಲಿ I P L ಅನ್ನು ಕಂಟಿನ್ಯೂ ಮಾಡಬಹುದು. ಮತ್ತು ಸದ್ಯಕ್ಕಂತೂ I P L continue ಆಗುವುದು ಯಾವುದೇ ಒಂದು ಲಕ್ಷಣವೂ ಕಾಣಿಸ್ತಾ ಇಲ್ಲ. ಹಾ, ಇಲ್ಲೇನಾದರೂ ಯುದ್ಧವು ಬರುವ ಒಂದು ವಾರಗಳಲ್ಲಿ ಸಂಧಾನವಾದರೆ ಬಿ ಸಿ ಸಿ I ಎರಡು ವಾರಗಳ ನಂತರ I P L ಅನ್ನು ಪುನಃ ಕಂಟಿನ್ಯೂ ಮಾಡಬಹುದು. ಆದರೆ ಯುದ್ಧವು ನಿಲ್ಲುವುದರ ಯಾವುದೇ ಒಂದು ಲಕ್ಷಣ ಕಾಣಿಸ್ತಾ ಇಲ್ಲ. ಬದಲಿಗೆ ಯುದ್ಧವು ಇನ್ನೂ ಕೂಡ ಜಾಸ್ತಿ ಆಗುತ್ತಾ ಇದೆ. ಮತ್ತು ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು, ನಿಮಗೇನು ಅನಿಸುತ್ತೆ? I P L ಇನ್ನು ಯಾವಾಗ ನಡೆಯಬಹುದು? ನನಗೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಬಹುದು. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.